ಸ್ನೇಹಿತರೆ ನಮಸ್ಕಾರ. ರಾಜ್ಯದಲ್ಲಿ ಕುರ್ಚಿ ಕಿತ್ತಾಟ ಯಾವ ರೀತಿಯಾಗಿ ನಡೀತಾ ಇದೆ ನಿಮಗೆ ಗೊತ್ತಿದೆ. ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂದಿದೆ, ಒಂದು ಗ್ಯಾರಂಟಿ ಯೋಜನೆಗಳನ್ನು ತಂದಿದ್ದಾರೆ. ಇದರ ಪ್ರಕಾರ ಇನ್ನು ಎಲ್ಲ ಜನತೆಗೆ ಒಳ್ಳೆಯದಾಗತ್ತೆ, ಒಂದು ಒಳ್ಳೆಯ ಆಡಳಿತವನ್ನು ಜನರಿಗೆ ಕೊಡ್ತಾರಂತ ನಾವು ಅಂದ್ಕೊಂಡಿದ್ವಿ. ಆದರೆ ಇವರು ಕುರ್ಚಿ ಕಿತ್ತಾಟದಲ್ಲಿ ಪಣ ತೊಟ್ಟಿದ್ದಾರೆ. ನನಗೆ ಈ ಕುರ್ಚಿ ಬೇಕು, ನನಗೆ ಈ ಕುರ್ಚಿ ಬೇಕಂತ ಪರದಾಡ್ತಾ ಇದ್ದಾರೆ. ಸೊ ಇಂತಹ ಒಂದು ಸನ್ನಿವೇಶದಲ್ಲಿ ಈ ಕುರ್ಚಿ ಕಿತ್ತಾಟ ಇದೇನು ಮುಗಿಯತ್ತಪ್ಪ? CM ಆಗಬೇಕಂದ್ರೆ ಒಬ್ಬನಾದರೂ ಸೋಲ್ಲೇಬೇಕು, ಇನ್ನು ಒಬ್ಬರದಾದರೂ ರಾಜಕೀಯ ಅಂತ್ಯವಾಗತ್ತೆ ಅಂತ ಎಲ್ಲ ಜನರು ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಇಂತಹ ಒಂದು ಸನ್ನಿವೇಶದಲ್ಲಿ DCM ಮತ್ತು CM ಸಿದ್ದರಾಮಯ್ಯನವರು ಕುಂತ್ಕೊಂಡು ತಿಂಡಿ ಪೋತವನ್ನು ಮಾಡ್ತಾ ಇದ್ದಾರೆ. ಹೌದು ಸ್ನೇಹಿತರ, ಬ್ರೇಕ್ಫಾಸ್ಟ್ ಮಾಡ್ತಾ ಮಾತುಕತೆ ಮಾಡ್ತಾ ಇದ್ದಾರೆ. ಮಾಧ್ಯಮದವರು ಕೇಳಿದ್ರೆ ನಾವಿಬ್ಬರು ಕೂಡ ಅಣ್ಣ ತಮ್ಮಂದಿರಿದ್ದ ಹಾಗೆ, ಇದು ನಿಮಗೆ ಯಾಕೆ ಬೇಕಾ ಬಿಡಿ ಅಂತ ಮಾಧ್ಯಮದವರಿಗೇ DK Shivakumar ಅವರು ಪ್ರಶ್ನಿಸ್ತಾರೆ. ಸೊ ಇಂತಹ ಎಲ್ಲ ಮಾತುಗಳನ್ನು ಕೇಳ್ತಾ ಹೋದರೆ ರಾಜ್ಯದಲ್ಲಿ ಕುರ್ಚಿಯ ಸಂಚಲನವನ್ನು ಸೃಷ್ಟಿಸಿ ಇವರಿವರೇ ಆರಾಮಾಗಿದ್ದಾರೆ ಅನ್ನುವಂಥದ್ದು ಒಂದು ಕಡೆ ತಿಳಿದು ಬರುತ್ತೆ. ರಾಜ್ಯದಲ್ಲಿ ಆಡಳಿತ ಯಾವ ಮಟ್ಟಿಗೆ ನಡೀತಾ ಇದೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇಲ್ಲ. ಒಂದು ಕಡೆ ನೋಡಿದ್ರೆ ಹೈಕಮಾಂಡ್ ಯಾವ ಡಿಸಿಷನನ್ನು ತೆಗೆದುಕೊಂಡಿದೆ ಅದನ್ನು ಕೂಡ ಹೊರ ಹಾಕ್ತಾ ಇಲ್ಲ. ಸದ್ಯಕ್ಕೆ ಬಂದಿರತಕ್ಕಂತಹ ಇನ್ಫಾರ್ಮೇಷನ್ ಬಗ್ಗೆ ನಾನು ಸ್ಪಷ್ಟವಾಗಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಸೋನಿಯಾ ಗಾಂಧಿ ಅವರು ಏನು ಫೈನಲ್ ಡಿಸಿಷನನ್ನು ತೆಗೆದುಕೊಂಡಿದ್ದಾರೆ, ಆ ಡಿಸಿಷನ್ನಿಂದ CM ಸಿದ್ದರಾಮಯ್ಯನವರಿಗೆ ಏನು ಹೊಡೆತ ಬೀಳುತ್ತೆ, ಹೈಕಮಾಂಡ್ ಫೈನಲ್ ಡಿಸಿಷನ್ ಏನು, ಇನ್ನು DK Shivakumar ಅವರು ಬ್ರೇಕ್ಫಾಸ್ಟ್ ಮಾಡ್ತಾ ಚೆನ್ನಾಗಿ ಮಾತಾಡ್ತಾ ಕುಂತ್ಕೊಳ್ಳಿಕ್ಕೆ ಕಾರಣಗಳೇನು, ಇವರಿವರ ನಡುವೆ ಹೊಂದಾಣಿಕೆ ಏನಾದರೂ ಆಯ್ತಾ, ಎಲ್ಲ ವಿಷಯವನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ರಾಜ್ಯದಲ್ಲಿ ಕುರ್ಚಿ ಕಿತ್ತಾಟ ಸುಮಾರು 15 ದಿನದಿಂದ ಸತತವಾಗಿ ನಡೀತಾನೆ ಬಂದಿದೆ. ಒಂದು ಕಡೆ DCM ಅವರ ಹತ್ರ ಒಕ್ಕಲಿಗರ ಸಂಘ, ಇನ್ನು ಕೆಲವೊಂದಿಷ್ಟು ಸ್ವಾಮಿಗಳು ಕೂತ್ಕೊಂಡ್ರೆ, ಇನ್ನು ಸಿದ್ದರಾಮಯ್ಯನವರ ಪನ ಕಡೆನೂ ಕೂಡ ಕೆಲವೊಂದಿಷ್ಟು ಸ್ವಾಮೀಜಿಗಳು, ಕೆಲವೊಂದಿಷ್ಟು ಪನಗಳು ಕೂತ್ಕೊಂಡ್ವು. ಸೊ ಹೀಗೆ ಅವ್ರಿಗೆ ಒಂದಿಷ್ಟು ಶಾಸಕರು ಸಪೋರ್ಟ್ ಮಾಡ್ತಾರೆ, ಇವ್ರಿಗೆ ಒಂದಿಷ್ಟು ಶಾಸಕರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಹೀಗೆ ಇವರ ಮಧ್ಯೆ ಕಿತ್ತಾಟ ಹೆಚ್ಚಾಗ್ತಾನೆ ಬಂದಿತ್ತು. ಇನ್ನು ಖರ್ಗೆ ಅವರು ಇದನ್ನ ಬಂದು ಸರಿಪಡಿಸ್ತಾರ ಅಂದ್ರೆ ರಾಜ್ಯದ ನಾಯಕರು ಯಾರೂ ಕೂಡ ಖರ್ಗೆಯ ಮಾತನ್ನ ಕೇಳಿಕ್ ಸಿದ್ಧರಿಲ್ಲ. ಇನ್ನು DCM ಅವರು ಖರ್ಗೆ ಅವರ ನಿವಾಸಕ್ಕೆ ಹೋಗಿ ಮಾತುಕತೆ ಮಾಡಿ ಬರ್ತಾರಂದ್ರೆ ಅದಕ್ಕೂ ಕೂಡ ರೆಡಿ ಇಲ್ಲ. ಇನ್ನು ಇದಕ್ಕೆ ಹೈಕಮಾಂಡೇ ಉತ್ತರ ಅನ್ನುವಂತಹ ಪ್ರಶ್ನೆಗಳು ಉಂಟಾದ್ವು. ಇದಕ್ಕೆ ರಾಹುಲ್ ಕೂಡ ಸಾಧ್ಯವಿಲ್ಲ, ಸೋನಿಯಾ ಗಾಂಧಿಯವರೇ ಮುಂದಾಗಬೇಕು ಅನ್ನುವಂತಹ ಹೇಳಿಕೆಗಳು ಕೂಡ ಸೃಷ್ಟಿಸಿದ್ವು. ಹಾಗಾದ್ರೆ ಸ್ನೇಹಿತರ, ಇದ್ದಕ್ಕಿದ್ದಂತೆ DCM ಮತ್ತು CM ಅವರು ಬ್ರೇಕ್ಫಾಸ್ಟ್ ಅನ್ನ ಮಾಡ್ಲಿಕ್ಕೆ ಕಾರಣ ಏನು ಅಂತ ನೀವು ಕೇಳಬಹುದು.
ರಾಜ್ಯದಿಂದ ರಾಜ್ಯಕ್ಕೆ ಹೈಕಮಾಂಡ್ನಿಂದ ಒಂದು ಆದೇಶ ಬರುತ್ತೆ. ದಿಢೀರನೆ ನೀವು ಸದ್ಯಕ್ಕೇನೆ ಈಗ ಸಿದ್ದರಾಮಯ್ಯನವರ ಮನೆಯಲ್ಲಿ ಒಂದು ಬ್ರೇಕ್ಫಾಸ್ಟ್ ಅನ್ನ ಮಾಡಬೇಕು. ಹೌದು, ವಿರೋಧ ಪಕ್ಷಗಳಿಗೆ ನೀವು ಕಿತ್ತಾಡೋದು ಕಾಣಿಸಬಾರ್ದು, ಒಂದಾಗಿರೋದನ್ನ ನೀವು ತೋರಿಸಿಕೊಡಬೇಕು ಅಂತ ಇಲ್ಲಿ ಹೈಕಮಾಂಡ್ ರಾಹುಲ್ನಿಂದ ಆದೇಶ ಬರುತ್ತೆ. ಅದೇಕಪ್ಪ ಅಂದ್ರೆ ಈಗ ಸದ್ಯಕ್ಕೆ ಅಧಿವೇಶನ ನಡೆಯುತ್ತೆ. ಆ ಅಧಿವೇಶನದಲ್ಲಿ ಮತ್ತಷ್ಟು ಮಾತನಾಡಿಸ್ಕೊಳ್ಬಾರ್ದಲ್ವಾ? ಈಗಾಗಲೇ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ನ ಮರ್ಯಾದೆ ಮೂರು ಕಾಸಿಗೆ ಹರಾಜು ಆಗಿದೆ. ಅದರಲ್ಲಿ ಕೆಲವೊಂದಿಷ್ಟು ರಾಜ್ಯಗಳಲ್ಲಿ ಆಡಳಿತಕ್ಕಿದ್ರೆ, ಇನ್ನು ಕೆಲವೊಂದಿಷ್ಟು ರಾಜ್ಯಗಳಲ್ಲಿ ಸಮ್ಮಿಶ್ರ ಸರ್ಕಾರ ಅಂತ, ಇನ್ನು ಕೆಲವೊಂದಿಷ್ಟು ರಾಜ್ಯಗಳಲ್ಲಿ ಪೂರ್ತಿಯಾಗಿ ಮಲ್ಕೊಂಡು ಬಿಟ್ಟಿದೆ ಅಂತ ಹೇಳ್ಬೋದು. ಅಂದರೆ ಬಿಜೆಪಿ ಪಕ್ಷ ಅಥವಾ ಇನ್ನಿತರ ಪಕ್ಷದ ಜೊತೆಗೆ ಪೈಪೋಟಿ ಮಾಡಲಿಕ್ಕೂ ಕೂಡ ಮರ್ಯಾದೆ ಉಳಿಸ್ಕೊಂಡಿಲ್ಲ. ಅಷ್ಟರ ಮಟ್ಟಿಗೆ ಮೂರು ಕಾಸು ಹರಾಜಾಗಿಬಿಟ್ಟಿದೆ. ಹಾಗಾಗಿ ಆ ಅಧಿವೇಶನದಲ್ಲಿ ನಾವು ಮಾತಾಡಿಸ್ಕೊಳ್ಬಾರ್ದು. ಹಾಗಾಗಿ ನೀವು ಒಂದು ಒಳ್ಳೆಯತನವನ್ನು ತೋರಿಸಿಕೊಡಬೇಕು, ಒಂದು ಬ್ರೇಕ್ಫಾಸ್ಟ್ ಮೀಟಿಂಗನ್ನು ಮಾಡಿ ಅಂತ ಹೇಳಲಾಗಿತ್ತು. ಹಾಗಾದರೆ ಆ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಯಾರ್ಯಾರು ಸೇರಿದ್ರು ಅಂತ ನಿಮ್ಮ ತಲೆಯಲ್ಲಿ ಕ್ವಶನ್ ಉಂಟಾಗಬಹುದು. ಡಿ.ಕೆ. ಶಿವಕುಮಾರ್ ಜೊತೆಗೆ ಸಿದ್ದರಾಮಯ್ಯನವರನ್ನ ಬಿಟ್ಟರೆ, ಅಡುಗೆ ನೀಡೋರನ್ನ ಬಿಟ್ಟರೆ ಮತ್ತಾರೂ ಅಲ್ಲಿ ಕಾಣಿಸಿಕೊಳ್ಳಿಲ್ಲ. ಇವರ ಬೆಂಬಲಿಗರು ಅಥವಾ ಅವರ ಬೆಂಬಲಿಗರು ಯಾರೂ ಕೂಡ ಅಲ್ಲಿ ಇರಲಿಲ್ಲ, ಯಾರನ್ನೂ ಕೂಡ ಅಲ್ಲಿ ಕರೆಸಿರಲಿಲ್ಲ. ಇನ್ನು ಹೈಕಮಾಂಡ್ ಇತ್ತು ಅಂತ ನೀವು ಕೇಳ್ಬೋದು. ಹೈಕಮಾಂಡಲ್ಲಿ ಸುಳಿವು ಕೂಡ ಸಿಕ್ಕಿಲ್ಲ. ಹಾಗಾಗಿ ಇವರಿಬ್ಬರ ಮಧ್ಯೆನೇ ಮಾತುಕತೆ ಆಗಿದೆ. ಒಟ್ಟಾರೆಯಾಗಿ ಉಪ್ಪಿಟ್ಟನ್ನು ತಿಂದು ಎದ್ದು ಹೋದಂಗೆ ಆಗಿದೆ. ಒಟ್ಟಾರೆಯಾಗಿ ಜನರಿಗಂತೂ ನಾವು ಆರಾಮಾಗಿದ್ದೀವಪ್ಪ, ಒಂದೇ ಆಗಿದ್ದೀವಿ, ನಾವು ಅಣ್ಣ ತಮ್ಮಂದಿರಿದ್ದಂಗಿದ್ದೀವಿ ಅಂತ ತೋರಿಸಿಕೊಳ್ಳಿಕ್ಕೆ ಈ ಒಂದು ಉಪ್ಪಿಟ್ಟಿನ ಮೀಟಿಂಗನ್ನು ಮಾಡಿದ್ರಂತ ಅನಿಸುತ್ತೆ. ಈ ಉಪ್ಪಿಟ್ಟು ಕೇಸರಿ ಬಾತು, ಕೇಸರಿ ಬಾತ್ ಅಂತೂ ಕಾಣಿಸ್ಲಿಲ್ಲ ಬಿಡಿ, ಯಾಕಂದರೆ ಅದು ಕೇಸರಿ ಬಣ್ಣ ಹೊಂದಿರುತ್ತೆ. ಕೇಸರಿ ಬಣ್ಣ ಅಂದರೆ ಮತ್ತೆ ಬಿಜೆಪಿದವರು ನೆನಪು ಬಂದುಬಿಡ್ತಾರೆ. ಹಾಗಾಗಿ ಉಪ್ಪಿಟ್ಟಷ್ಟೇ ಮಾಡಿದ್ರು. ಅದನ್ನು ತಿಂದು ಎದ್ದು ಬಂದು ಪ್ರೆಸ್ ಮೀಟ್ನಲ್ಲಿ ಕುಂತ್ಕೊಳ್ತಾರೆ. ಆ ಪ್ರೆಸ್ ಮೀಟನ್ನು ಮಾಡುವಂತಹ ಸಂದರ್ಭದಲ್ಲಿ ಏನು ಹೇಳಿಕೆ ಕೊಟ್ಟರು ಅಂತ ನೀವು ಕೇಳಬಹುದು. ಸ್ನೇಹಿತರೆ, ನಾವಿಬ್ಬರು ಅಣ್ಣ ತಮ್ಮಂದಿದ್ದಾಗೆ ನಾವು ರಾಜ್ಯಕ್ಕೆ ಏನು ಕೊಡುಗೆಯನ್ನು ಕೊಡಬೇಕು, ಏನು ಅಭಿವೃದ್ಧಿ ಕಾರ್ಯವನ್ನು ಮಾಡಬೇಕು, ಅದರ ಕಡೆಗೆ ನಾವು ಗಮನವನ್ನು ಹರಿಸ್ತೇವೆ ಅಂತ ಒಂದು ಪ್ರೆಸ್ ಮೀಟ್ನಲ್ಲಿ ಮಾಹಿತಿಯನ್ನು ಕೊಡ್ತಾರೆ. ಎಲ್ಲಿ ಅಭಿವೃದ್ಧಿ ಕಾಣಿಸ್ತಾ ಇದೆ ಕಣ್ರಿ? ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಹೋಗ್ತಾ ಇಲ್ಲ, ಇಲ್ಲಿ ಅದರಲ್ಲಿ SC ST ಫಲಾನುಭವಿಗಳಿಗೆ ಯಾವುದೇ ಒಂದು ವ್ಯವಸ್ಥೆ ಸಿಗ್ತಾ ಇಲ್ಲ, ಎಲ್ಲಿ ಅಭಿವೃದ್ಧಿಗಳು ಕೂಡ ಕಾಣಿಸ್ತಾ ಇಲ್ಲ. ಬರೀ ನೋಡಿದ್ರೆ ಗ್ಯಾರಂಟಿ. ಆ ಗ್ಯಾರಂಟಿಗಳನ್ನಾದರೂ ಸರಿಯಾಗಿ ನಡೆಸ್ತಾ ಇದ್ದಾರಂದರೆ ಆ ಗ್ಯಾರಂಟಿಗಳಲ್ಲಿ ಗೃಹಲಕ್ಷ್ಮಿಯಲ್ಲಂತೂ ದುಡ್ಡೇ ಸರಿಯಾಗಿ ಹಾಕ್ತಾ ಇಲ್ಲ. 23ನೇ ಕಂತಿನ ಈಗ ಕೊಡ್ತಾ ಇದ್ದಾರೆ. ಅದನ್ನು ಬಿಟ್ಟರೆ ಬೇರೆ ಕಂತುಗಳು 3-4 ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ. ಇನ್ನು ಶಕ್ತಿ ಯೋಜನೆ ಒಂದು ಸರಿಯಾಗಿ ನಡೀತಾ ಇದೆ, ಅದರಿಂದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ. ಹಿರಿಯ ನಾಗರಿಕರಿಗೆ ಕುಂಡ್ರಲಿಕ್ಕೆ ಸ್ಥಳ ಇಲ್ಲ, ವಿದ್ಯಾರ್ಥಿಗಳಿಗೆ ಸರಿಯಾಗಿ ಟೈಮ್ ಪ್ರಕಾರ ಶಾಲಾ ಕಾಲೇಜುಗಳಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂತ ಕೇಳಿದ್ರೆ ಬಸ್ಸೇ ನಿಲ್ಲಿಸೋದಿಲ್ಲ ಕಣ್ರಿ, ರಶ್ ಆಗಿಬಿಟ್ಟಿರುತ್ತೆ. ಫ್ರೀ ಆಗಿದೆ ಅಂದ ಬಳಿಕ ಮಹಿಳೆಯರು ಹತ್ಕೊಂಡು ಹೋಗ್ಬಿಡ್ತಾರೆ.
ಈ ಕಡೆ ರಿಕ್ಷಾ ಚಾಲಕರಿಗೆ, ಆಟೋ ಚಾಲಕರಿಗೆ ದಿನದ ವೇತನ ಕೂಡ ಆಗ್ತಾ ಇಲ್ಲ. ಎಲ್ಲರೂ ಕೂಡ ಬಸ್ ಹತ್ಕೊಂಡು ಹೋಗ್ಬಿಟ್ರೆ ರಿಕ್ಷಾ ನಡೆಯೋದಾದ್ರೂ ಹೇಗೆ, ಅವರ ಹೊಟ್ಟೆ ತುಂಬೋದಾದ್ರೂ ಹೇಗೆ? ಸೊ ಹೀಗಾಗಿ ಹೊಟ್ಟೆ ಮೇಲೆ ಹೊಡೆದಂಗೆ ಆಗ್ಬಿಟ್ಟಿದೆ. ಅನ್ನಭಾಗ್ಯದಲ್ಲಿ ಒಂದು ಕಡೆ ಸಿಗ್ತಾ ಇದೆ, ಒಂದು ಕೇಂದ್ರದಿಂದ 5 ಕೆಜಿ ಅಕ್ಕಿ, ರಾಜ್ಯದಿಂದ 5 ಕೆಜಿ ಅಕ್ಕಿ. ಸೊ ಎಲ್ಲವೂ ಕೂಡ ಇಲ್ಲೇ ಕೊಡ್ತಾ ಇದ್ದು, ಇನ್ನು ಬೇರೆ ಕಡೆ ಅಭಿವೃದ್ಧಿ ಆಗೋದಾದರೂ ಇಲ್ಲಿ ಈ ಗ್ಯಾರಂಟಿ ಯೋಜನೆಗಳಿಗೋಸ್ಕರ ಸಾಲ ಸೂಲಗಳನ್ನು ಮಾಡ್ಕೊಂಡು ಬಿಟ್ಟಿದ್ದಾರೆ. ಅದರಲ್ಲಿ ಬೆಲೆ ಏರಿಕೆದಿಂದಾಗಿ ಮಹಿಳೆಯರು ಕೂಡ ಈಗ ಫ್ರೀಯಾಗಿ ಕೊಡೋದ್ರಿಂದ ಬೆಲೆಗಳು ಏರಿಕೆ ಆಗಿಬಿಟ್ಟಿದೆ. ಬೆಲೆಗಳ ಏರಿಕೆಯನ್ನು ತೆಗೆದುಕೊಂಡು ನಮಗೆ ದುಡ್ಡನ್ನು ನಮಗೆ ವಾಪಸ್ಸು ಕೊಡ್ತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅದನ್ನು ಹೊರತುಪಡಿಸಿದ್ರೆ ಎಲ್ಲಿ ಅಭಿವೃದ್ಧಿ ಕೂಡ ಕಾಣಿಸ್ತಾ ಇಲ್ಲ. ಯಾವ ವಿದ್ಯಾರ್ಥಿಗಳಿಗೂ ಕೂಡ ಇಲ್ಲಿ ಸ್ಕಾಲರ್ಶಿಪ್ ಹೋಗ್ತಾ ಇಲ್ಲ. ಬಡ ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ಪನ್ನೇ ನಂಬಿಕೊಂಡು ಶಾಲಾ ವಿದ್ಯಾಭ್ಯಾಸವನ್ನು ಮಾಡ್ತಿರ್ತಾರೆ. ಅಲ್ಲಂತೂ ದುಡ್ಡು ಹೋಗ್ತಾನೆ ಇಲ್ಲ. ಮಾತೆತ್ತಿದ್ರೆ ಬರೀ ಅಭಿವೃದ್ಧಿ ಅಭಿವೃದ್ಧಿ ಕಾರ್ಯವನ್ನು ಮಾಡ್ತೀವಿ, ರಾಜ್ಯಕ್ಕೆ ಏನು ಕೊಡುಗೆ ಕೊಡಬೇಕನ್ನ ನಾವು ಕೊಡ್ತೀವಿ ಅಂತ ಹೇಳೋದನ್ನು ಬಿಟ್ಟರೆ ಅದೇನು ಅಭಿವೃದ್ಧಿ ಮಾಡಿ ತೋರಿಸ್ತೇವೆ, ಅದು ಅಭಿವೃದ್ಧಿ ಯಾವ ಕಾರ್ಯ ಅದನ್ನು ಬಿಡಿಸಿ ಹೇಳೋದಿಲ್ಲ. ಯಾವತ್ತೂ ಕೂಡ ಅದರ ಬಗ್ಗೆ ಚರ್ಚೆನೇ ಮಾಡೋದಿಲ್ಲ. ಬರೀ ಅಭಿವೃದ್ಧಿ ಕಾರ್ಯ ಅಂತ ಹೆಸರು ಹೇಳಿದ್ರೆ ಆಯಿತು, ಮುಗಿದೋಯ್ತು. ಇನ್ನು ಈ ಪ್ರೆಸ್ ಮೀಟ್ ಆದ ಬಳಿಕ ಮತ್ತೆ ಸಿಎಂ ಸಿದ್ದರಾಮಯ್ಯನವರು ನಮ್ಮ ರಾಜ್ಯದ DCM ಆದಂಥವರ DK Shivakumar ಅವರ ಮನೆಗೆ ಹೋಗ್ತಾರೆ. ಅಲ್ಲಿ ಸಿದ್ದರಾಮಯ್ಯನವ್ರಿಗೆ ಇಷ್ಟವಾದಂತಹ ಎಲ್ಲ ತಿಂಡಿಗಳನ್ನು ಮಾಡಿಸಿದಾರಂತ ಹೇಳಲಾಗ್ತಾ ಇತ್ತು. ಅಲ್ಲಿ ಹೋಗಿ ಅಲ್ಲಿ ಕೂಡ ಬ್ರೇಕ್ಫಾಸ್ಟ್ ನಡೆಯುತ್ತೆ. ಅಲ್ಲಿ ಕೂಡ ಎಲ್ಲ ಥರದ ತಿಂಡಿಯನ್ನು ತಿಂದು ಎದ್ದು ಬರ್ತಾರೆ. ಇಲ್ಲಿ ನಮ್ಮ ರಾಜ್ಯದ ಜನತೆ ಮಾತ್ರ ಅವರ ತಿಂಡಿಯನ್ನು ನೋಡ್ಕೋತಾ ಕುಂಡ್ರದಾಗಿದೆ. ಯಾಕಂದರೆ ಅಭಿವೃದ್ಧಿ ಕಾರ್ಯಗಳೇ ಕಾಣಿಸ್ತಾ ಇಲ್ಲ. ಇವರಿವರ ನಡುವೆನೇ ಹೊಡೆದಾಡ್ತಾರೆ. ಒಂದು ಸಾರಿ ಅಣ್ಣ ತಮ್ಮಂದಿರಂತಾರೆ, ನನಗೆ ಕುರ್ಚಿ ಬೇಕು, ನನಗೆ CM ಪದವಿ ಕೊಡಬೇಕು, ನಿನಗೆ CM ಪದವಿ ಕೊಡಬೇಕಂತ ಒಂದು ಸಾರಿ ಹೊಡೆದಾಡ್ತಾರೆ. ಇದು ಎಲ್ಲ ದಿನಗಳಿಂದ ನಡೀತಾನೆ ಇದೆ. ಇದರ ಮಧ್ಯೆನೇ ಬ್ರೇಕ್ಫಾಸ್ಟ್ ಅಂತ ಈ ಮೀಟಿಂಗ್ ಮಾಡಿ ಜನರಿಗೆ ಏನು ತೋರಿಸ್ಲಿಕ್ಕೆ ಅಥವಾ ವಿರೋಧ ಪಕ್ಷದವರಿಗೆ ಏನು ತೋರಿಸ್ಲಿಕ್ಕೆ ಈ ರೀತಿ ಮಾಡಿದಾರೋ ಗೊತ್ತಾಗ್ತಾ ಇಲ್ಲ. ನಾವಂತರೂ ಅವ್ರು ತಿನ್ನೋದನ್ನು ನೋಡ್ತಾ ಕುಂತಿದ್ದೀವಿ ಅಷ್ಟೇ. ಒಟ್ಟಿನಲ್ಲಿ ಒಂದೇ ಮಾತಿನಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸ್ಬೇಕಂದ್ರೆ ರಾಜ್ಯದ ಅಭಿವೃದ್ಧಿ ಕಾರ್ಯನೋ ಅಥವಾ ರಾಜ್ಯದ ಜನತೆ ಹೇಳಿರುವಂತಹ ಕಾರ್ಯನೋ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಆದರೆ ರಾಹುಲ್ ಹೇಳಿರುವಂತಹ ಮಾತನ್ನು ಚಾಚು ತಪ್ಪದೆ ಮಾಡ್ತಾರೆ. ಇದೆಲ್ಲ ಹೋಗಲಿ ಬಿಡಿ, ಅಲ್ಲಿರ್ತಕ್ಕಂತಹ ಪ್ರೆಸ್ನವರು DCM ಅವ್ರಿಗೆ ಒಂದು ಕ್ವಶನ್ ಮಾಡ್ತಾರೆ. ಸರ್ ಹೋಗಲಿ, ಇಲ್ಲಿ ಏನಾದರೂ ನಡೀತಿದೆ ಅದರ ಬಗ್ಗೆ ಆದರೂ ಹೇಳಿ ಅಂತ ಕೇಳಿದಾಗ, ಇದೆಲ್ಲ ನಿಮಗೆ ಯಾಕೆ ಬೇಕು, ಇದು ನಮ್ಮ ಪಕ್ಷದ ವಿಚಾರ ಅಂತ ಹೇಳ್ತಾರೆ. ಒಂದು ಕಡೆ ನಾನು CM, ನಿನ್ನ CM ಅಂತ ಜಗಳಾಡ್ತಾರೆ, ಒಂದು ಕಡೆ ಬ್ರೇಕ್ಫಾಸ್ಟ್ ಅಂತ ಮೀಟಿಂಗ್ ಮಾಡ್ತಾರೆ. ಇನ್ನು ರಾಜ್ಯದ ಕುರ್ಚಿನೇ ಅಳಗಾಡ್ತಾ ಇದೆ, ರಾಜ್ಯಭಾರವನ್ನು ಮಾಡಲಿಕ್ಕೆ ನಾನು ನೀನಂತ ಜಗಳಾಡ್ತಾ ಇದ್ದಾರೆ. ಇನ್ನು ಅಭಿವೃದ್ಧಿ ಕಾರ್ಯದ ಬಗ್ಗೆ ಜನರು ಯೋಚಿಸ್ತಾ ಇದ್ದಾರೆ. ಜನರೇ ಓಟು ಹಾಕಿ ಅವರನ್ನು ಅಲ್ಲಿಗೆ ತಂದರೆ ಇದು ನಮ್ಮ ಪಕ್ಷದ ವಿಚಾರ ಅಂತ ಅವ್ರು ಹೇಳ್ತಾರೆ. ಹೌದಲ್ವಾ? ಈಗ ಜನರಿಗೆ ಏನು ನಡೀತಾ ಇದೆ ಅನ್ನುವಂಥದ್ದನ್ನು ತಿಳಿಸ್ಬೇಕಲ್ವಾ? ಜನರಿಂದನೇ ಅಲ್ಲಿ ಹೋಗಿರ್ತಕ್ಕಂಥದ್ದು, ಜನರಿಗೆ ತಿಳಿಸ್ಲಿಲ್ಲ ಅಂದರೆ ಇವರು DCM ಆದರೂ ಏನು ಉಪಯೋಗ, CM ಆದರೂ ಏನು ಉಪಯೋಗ? ಇನ್ನು CM ಸಿದ್ದರಾಮಯ್ಯನವರ ಬರಕ್ಕೆ ಒಂದು ಬಿಗ್ ಶಾಕನ್ನು ಸೋನಿಯಾ ಗಾಂಧಿ ಅವರು ಕೊಟ್ಟಿದ್ದಾರೆ. ಹೌದು ಸ್ನೇಹಿತರ, ಯಾಕೆ ಈ ರೀತಿ ನಾನು ಹೇಳ್ತಾ ಇದ್ದೇನೆ ಅಂದರೆ, ಹೌದು, ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿರ್ಧಾರ ಮಾಡಬೇಕಾಗಿದೆ ಏನು ಅನ್ನುವಂಥದ್ದನ್ನು ಅಂತ ಸೋನಿಯಾ ಗಾಂಧಿ ಅವರು ಹೇಳಿದ್ದಾರೆ. ಇದನ್ನು ಒಂದು ಸ್ವಲ್ಪ ನಾವು ವೀಕ್ಷಿಸಿ ನೋಡಿದ್ರೆ, ಪ್ರಿಯಾಂಕ್ ಖರ್ಗೆ ಅವರು ಕೂಡ ದೆಹಲಿಗೆ ಒಂದು ಹೋಗಿ ಬಂದ ತಕ್ಷಣ CM ಅವರ ವಿರುದ್ಧ ಹೇಳಿಕೆಗಳನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. CM ಅವರು ಅಂದರೆ ಸಿದ್ದರಾಮಯ್ಯನವರು ಒಂದು ಒಳ್ಳೆಯ ನಾಯಕರು, ಆದರೆ ಅವರಿಗೆ ಎಲ್ಲವನ್ನೂ ಪಕ್ಷ ಕೊಟ್ಟಿದೆ, ಅವರೇ ಒಂದು ಪಕ್ಷ ಅಲ್ಲ ಅಂತ ಹೇಳಿಕೆಯನ್ನು ಕೊಡ್ತಾರೆ. ಸೊ ಇದನ್ನು ನಾವು ನೋಡ್ತಾ ಹೋಗಿದ್ದೇ ಆದರೆ ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ನಿರ್ಧಾರ ಮಾಡಬೇಕಾಗಿದೆ ಅಂದರೆ, ಅವರ ಒಂದು ಸ್ಥಾನವನ್ನೇ CM ಅವರು ಕಿಂತ್ಕೊಳ್ತಾರಾ ಅನ್ನುವಂತಹ ಅನುಮಾನಗಳು ಇಲ್ಲಿ ಸೃಷ್ಟಿಸ್ತಾ ಇದ್ದಾವೆ. ಸ್ನೇಹಿತರೆ, ಇದರ ಬಗ್ಗೆ ನಾನು ಮೊದಲೊಂದು ವಿಡಿಯೋದಲ್ಲಿ ಕೂಡ ತಿಳಿಸಿಕೊಟ್ಟಿದ್ದೆ. ಹೌದು, ಇಲ್ಲಿ ಸಿದ್ದರಾಮಯ್ಯನವರು ಹೋಗೋದಾದರೂ ಸಹಿತ ಹಾಗೆ ಹೋಗೋದಿಲ್ಲ, ಏನಾದರೂ ಬೇಡಿಕೆಗಳನ್ನು ಇಟ್ಟೇ ಇಡ್ತಾರಂತ. ಸೊ ಏನಾದರೂ ಇಲ್ಲಿ ಖರ್ಗೆ ಅವರ ಕುರ್ಚಿಗೆ ಕೈ ಹಾಕಿದ್ರ ಅನ್ನುವಂತಹ ಅನುಮಾನಗಳು ಸೃಷ್ಟಿಸ್ತಾ ಇರುವಂಥದ್ದು. ಇನ್ನು ಹಾಗೇನಾದರೂ ಆಗಿದ್ದೆ ಆದರೆ ಶಿವಕುಮಾರ್ ಅವರಿಗೆ CM ಕುರ್ಚಿ ಸಿಕ್ಕಿದ್ರೆ ಇನ್ನು ಖರ್ಗೆ ಅವರ ಕುರ್ಚಿ CM ಸಿದ್ದರಾಮಯ್ಯನವರಿಗೆ ಸಿಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ನೋಡಿ ಸ್ನೇಹಿತರೆ, ಒಟ್ಟಾರೆಯಾಗಿ ರಾಹುಲ್ ಮತ್ತು ಸೋನಿಯಾ ಹಿಂದೆ ಉಳಿಯುವಂಥದ್ದು. ಒಟ್ಟಾರೆಯಾಗಿ ಖರ್ಗೆ ಅವರನ್ನು ಡಿಸಿಷನ್ ಮಾಡಲಿಕ್ಕೆ ಮುಂದೆ ಬಿಟ್ಟಿದ್ದಾರೆ. ಸೊ ಅವರು ಕುರ್ಚಿ ಬಿಟ್ಕೊಡ್ತಾರಾ ಇಲ್ವಾ ಅನ್ನುವಂತಹ ಅನುಮಾನಗಳು ಕೂಡ ಇದ್ದಾವೆ. ಒಂದು ವೇಳೆ CM ಅವರನ್ನೇ ಕೆಳಗೆ ಇಳಿಸಲಿಕ್ಕೆ ಪ್ರಯತ್ನ ಮಾಡಿದ್ರೆ ರಾಜ್ಯದಲ್ಲಿ ಈ ಭಾರ ಅಂದರೆ ಕಾಂಗ್ರೆಸ್ ಪಕ್ಷವೇ ಅಳಿಸೋದು ನಿಶ್ಚಿತ ಅನ್ನುವಂಥದ್ದು ಕೂಡ ಡೌಟ್ಗಳು ಇದ್ದಾವೆ. ಹಾಗಾಗಿ ಇಲ್ಲಿ ಏನೇ ಆದರೂ ಹೊಂದಾಣಿಕೆಯಿಂದಾಗಬೇಕು. ಇನ್ನು ಖರ್ಗೆ ಅವರ ಮಗನ ವಿಚಾರದ ಬಗ್ಗೆನೂ ಕೂಡ ವಿಚಾರ ಬರುತ್ತೆ. ಸೊ ನಿಮ್ಮ ಮಗನ ಬಗ್ಗೆ ನೀವು ವಿಚಾರ ಮಾಡಿ ಅಂತ DCM ಅವರು ಕೂಡ ಹೇಳಲಾಗಿದೆ. ಸೊ ನೋಡೋಣ ಸ್ನೇಹಿತರೆ, ಖರ್ಗೆ ಅವರು ಏನು ಫೈನಲ್ ಡಿಸಿಷನನ್ನು ತೆಗೆದುಕೊಳ್ತಾರೆ. ಸೊ ಅಂದಾಜಿನ ಪ್ರಕಾರ DCM ಅವರು CM ಆಗಬಹುದು. ಇನ್ನು ಖರ್ಗೆ ಅವರ ಸ್ಥಾನ ಸಿದ್ದರಾಮಯ್ಯನವ್ರಿಗೆ ಸಿಗುವಂತಹ ಸಾಧ್ಯತೆ ಇದೆ. ಹೌದು, ಹಿರಿಯ ನಾಗರಿಕರಿಗೆ ಇಂಥ ಎಲ್ಲ ಆಸೆಗಳು ಕೂಡ ಇರ್ತವೆ. CM ಆದ ಬಳಿಕ ಒಂದು ಸ್ಥಾನವಾದರೂ ಕಿತ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೇ ಮಾಡ್ತಾರೆ, ಹಾಗೆ ಕೆಳಗೆ ಇಳಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾದರೆ ಮುಂದಿನ ದಿನಗಳಲ್ಲಿ ಆಗಿರ್ತಕ್ಕಂತಹ ಬದಲಾವಣೆಗಳನ್ನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಸದ್ಯಕ್ಕೆ ಆಗಿರುವಂತಹ ಬದಲಾವಣೆಯನ್ನು ತಿಳಿಸಿದ್ದೀನಿ. ಇನ್ನು ನಿಮ್ಮ ಅಭಿಪ್ರಾಯ ಈ ಕಾಂಗ್ರೆಸ್ ಪಕ್ಷದ ಬಗ್ಗೆ ಏನಿದೆ? ಯಾರು CM ಆಗಬೇಕು, ಯಾರು DCM ಆಗಬೇಕು, ಇವರಿವರ ಕಿತ್ತಾಟದಲ್ಲಿ ಅಭಿವೃದ್ಧಿ ಕಾರ್ಯ ಅಳಿತಾ ಇದೆಯಾ, ಏನಾಗ್ತಾ ಇದೆ ಕರ್ನಾಟಕದಲ್ಲಿ ಅನ್ನುವಂಥದ್ದನ್ನು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಲು ಕೂಡ ಮರಿಬೇಡಿ.